ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ ಅವರೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಾ ಇದ್ದಾರೆ ಅವರೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನಾವಿವಾಗ ಸಂತೆಗೆ ಹೋಗ್ತಾ ಇದ್ದೀವಿ. ನಮ್ಮನೆಯವ್ರು ಬೈಕಲ್ಲಿ ಕರ್ಕೊಂಡು ಹೋಗ್ತಾಯಿದ್ದಾರೆ ಸಂತೆಯಲ್ಲಿ ತರಕಾರಿ ತರಬೇಕು ಅಂತ. ಹಾಗೆ ನಮ್ಮಮ್ಮ ಮತ್ತು ನನ್ನ ತಮ್ಮ ಸಂತೆಗೆ ಬಂದಿದ್ದರು. ಅಂದರೆ ಅವರು ವ್ಯಾಪಾರ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಸಂತೆಗೆ ಬರ್ತಾರೆ. ನೋಡಿ, ನನ್ನ ತಮ್ಮ ಮತ್ತು ನಮ್ಮಮ್ಮ. ನಮ್ಮಮ್ಮ ಸಂಜೆ ನಾನು ಹೋಗಿ ಸಂತೆಗೆ ಆಲ್ರೆಡಿ ತರಕಾರಿ ತೊಗೊಬರ್ಬೇಕಂತ ಆಲ್ರೆಡಿ ಇವರೆಲ್ಲ ಮೂಟೆ ಎಲ್ಲ ಕಟ್ತಾಯಿದ್ರು. ನಾನು ಕೂಡ ಕಡಲೆಕಾಳು ಮತ್ತು ಅವರೆಕಾಳು ಬೇಕಾಗಿತ್ತು ಮನೆಗೆ ಊಟಕ್ಕೆ. ಹಾಗೆ ಸ್ವಲ್ಪ ಕಾಳುಗಳು ತೊಗೊಂಡೆ ನಮ್ಮಮ್ಮನ ಹತ್ರನೇ. ಅಲ್ಲೊಂದು ಅಜ್ಜಿ ಬರ್ತಾಯಿದೆಯಲ್ಲ, ಅಜ್ಜಿಗೆ ಅಷ್ಟು ವಯಸ್ಸಾಗಿದ್ದರೂ ವ್ಯಾಪಾರಕ್ಕೆ ಬರುತ್ತೆ ನೋಡಿರಿ. ಯಾರು ಅವ್ರ ಅಜ್ಜಿ ಜೊತೆ ಯಾರೂ ಬರೋಲ್ಲ, ಅಜ್ಜಿ ಒಂದೇ ವ್ಯಾಪಾರಕ್ಕೆ ಬರುತ್ತೆ. ನನ್ನ ತಮ್ಮನ ಗಾಡೀಲಿ ಹೋಗಬೇಕು ಅಂತ ಅಂದ್ಬಿಟ್ಟು ಅವ್ರ ಹತ್ರ ಚೀಲಗಳಿರುತ್ತೆ, ಅದನ್ನೆಲ್ಲ ತಂದು ಹಾಕ್ತಾಯಿದ್ದಾರೆ ಗಾಡೀಲಿ ಹೋಗಲಿಕ್ಕೆ ಅಂತ. ಇವನು ಮೂಟೆ ಕಟ್ತಾಯಿದ್ದಾನೆ. ನನ್ನ ಮಗ ಕೂಡ ಕಾಳಲ್ಲಿ ಆಟಾಡ್ತಾ ಇದ್ದಾನೆ, ಚೆಲ್ಲಾಡ್ತಾ ಇದ್ದಾನೆ. ನಮ್ಮ ಅಮ್ಮ ಪಾಪ ಏನೂ ಅನ್ನಲಿಲ್ಲ, ಸುಮ್ಮನೆ ನೋಡ್ತಾಯಿದ್ರು. ಹಾಗೆ ಪಕ್ಕದ ಅಂಗಡಿಯವರು ಕಟ್ಟಾಗ್ಬಿಟ್ಟಿತ್ತು. ಅವ್ರು ಅರಿಶಿನ ಕುಂಕುಮ ಗಂಧದ ಕಡ್ಡಿ ಎಲ್ಲ ಮಾರೋರು, ಅಲ್ಲಿ ತಗೋಬೇಕಿತ್ತು. ಬಟ್ ಹೋಗೋ ಅಷ್ಟೊತ್ತಿಗೆ ಎಲ್ಲ ಕಟ್ಟಾಕಿದ್ರು, ಗಾಡಿಗೆ ಲೋಡ್ ಮಾಡ್ತಾಯಿದ್ರು. ಹಾಗೆ ಸಂತೆ ಒಳಗೆ ಹೋದ್ವಿ. ಹೋಗ್ಬಿಟ್ಟು ತರಕಾರಿ ತೊಗೊಂಡು ಬಂದ್ವಿ. ನೋಡಿ, ಇಷ್ಟು ತರಕಾರಿಗೇ 250 ರೂಪಾಯಿ ದುಡ್ಡಾಗೋಯ್ತು. 250, 300 ರೂಪಾಯಿ ಏನಪ್ಪ ಆಗಿದ್ದು, 10 ರೂಪಾಯಿನೋ 20 ರೂಪಾಯಿನೋ ಕಮ್ಮಿ 300 ರೂಪಾಯಿ ಆಯಿತು. ಕಾಸ್ಟ್ಲಿ ಅಂತ ಅಂದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿಗೇ 1/4 ಕೆಜಿ ಬೆಳ್ಳುಳ್ಳಿಗೇ 70 ರೂಪಾಯಿನೋ ಕೊಟ್ಬಿಟ್ಟು ತೊಗೊಬಂದೆ. ಇಷ್ಟು ತರಕಾರಿ ತೊಗೊಬಂದೆ, 20 ಕಮ್ಮಿ 300 ರೂಪಾಯಿ ದುಡ್ಡಾಯಿತು. ನೀವು ವೀಕ್ಲಿ ತರ್ತೀರಾ ಅಥವಾ ಡೈಲಿ ತರಕಾರಿ ತೊಗೊಬರ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನಾನು ಮಾತ್ರ ವೀಕ್ಲಿ, ವಾರಕ್ಕೊಂದು ಸಲ ಸಂತೆ ಆಗುತ್ತೆ, ಆ ಸಂತೆಲಿ ಹೋಗಿ ತರಕಾರಿ ತೊಗೊಬರ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಿದ್ದಾರೆ ಅವರೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ, ಲೈಕು ಕಮೆಂಟು ಶೇರ್ ಮಾಡಿ. Thank you.